ಹನ್ನೆರಡು ಮಧ್ಯಾಹ್ನ
ನನಗೆ ಅವತ್ತು ದಿವಸ ಹೆವಿ ನನಗೆ ಟೈಮ್ ಕೊಟ್ಬಿಟ್ಟಿದ್ದೀನಿ.
ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಹಂಗೆ ಅಟೆಂಡ್ ಮಾಡ್ಕೊಂಡು ಪೂರ್ಣಾವಧಿ.
ನಾನು ಬಂದು ಹೋಗ್ತೀನಿ, ಬಟ್ ಟೈಮಿಂಗು ಅದ್ರ ಹೆಚ್ಚು ಕಡಿಮೆ ಆಗುತ್ತೆ.
ಹೌದಾ?
ಓಕೆ, ಹನ್ನೆರಡು ಗಂಟೆ ಟ್ರೈ ಮಾಡ್ತೀನಿ. ಬಚ್ಚ ಸಾಗ ಇನ್ನೂ ಸ್ವಲ್ಪ ಬೇಗ ಬಂದು ಹೋಗ್ಬಿಡ್ತೀನಿ ಪ್ಲೀಸ್. ತಾಲೂಕೆಲ್ಲ ಬರ್ತಾರೆ, ಅವ್ರನ್ನ ಅಟೆಂಡ್ ಮಾಡಬೇಕು, ಅಲ್ಲಿ ನಾನು ಕಂಪ್ನಿಗೆ ಹೋಗ್ಬೇಕು, ಫ್ಯಾಮ್ಲಿಗೆ ಹೋಗ್ಬೇಕು, ಜಾಸ್ತಿ ಆಗ್ಬೋದಾ?
ಆಯ್ತು.
ನೋಡ, ಎಂಟ್ರಿ ಮಾಡ್ಕೊಳ್ಳೋದು. ದೇವಸ್ಥಾನ ದೇವಸ್ಥಾನ
ಓಂ ಧ್ರುವಂತೆ ರಾಜಾ ವರುಣಾ ಧ್ರುವಂತೆ ವಾ ಬೃಹಸ್ಪತಿ ಐಂದ್ರಸ್ಸಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ.
ते राजा वरुणो ध्रुवं देव बृहस्पतिः ध्रुवं इन्द्रस्ताग्निश्च राष्ट्रं ధారయతాం ధ్రువం. మానం భవతి సదా పురుషేంద్రియ ఆయుష్యేవేంద్రియే ప్రతిష్టతే.
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
సుమేష్.
ಕೊಟ್ಟು ಕೊಡಿ ಯಾರಾದ್ರು. ಸರ್ಕಾರಿ ಖರಾಬು
ಯಾವ್ದು ಹಾಕಿಲ್ಲ.
ಈಗ శనివారం శనివారం నేను తాలూకా ఆఫీస్లో కూర్చుంటా. ఆడెత్తురా, ఆడ ఆడ సెలవు చేస్తాను. ఇక్కడ ఊరంతా ఒక అర్జీ అండి, తీస్తే అయ్యింది. ఒక అర్జీ పబ్లిక్ ఒక అర్జీ అండి, నేను చేసి పెడతాను, పిలిచి ఇమ్మీడియట్గా చేస్తాను. ఈ శనివారం నెక్స్ట్ శనివారం రా. పబ్లిక్ అర్జీ తగో, ఊರಿಂದ ಒಂದು అర్జీ తగో. యాడ చేపిస్తావా? బిల్లు ఉందప్పే, సొంత బిల్లు ఉందా? చేసి పెడతాను, ಮಾಡ್ಕೊಂಡು ಮಾಡ್ಕೊಂಡು ఇమ్మీడియట్గా. ఎంత అవుతుందంట? ఏమన్నా కానీ ఒక లక్ష తెప్పిస్తాను. ఓకే, ఆ హాస్పిటల్కి ఇమ్మీడియట్గా శ్రీనివాస్ ఇప్పుడే ఇప్పుడే చెప్పిస్తాను. అకౌంట్ నెంబర్ అంతా డైరెక్ట్ వాళ్ళ అకౌంట్కి వెళ్ళిపోతుంది. అకౌంట్కి అకౌంట్ నెంబర్ ఫస్ట్ ధైర్యం బాగా లోకల్ ఏడో దాంట్లో ఏమి ఏం పేరు అది? నారాయణ స్వామి. ఓకే, ఎప్పుడు కంప్లీట్ ఏడు కథ నాకు ಏನಂತ
ಆಮೇಲೆ ಈಗ ಏನಾಗಿದೆ ಅಂದರೆ ಹೈಕೋರ್ಟ್ಗೆ ಹಾಕ್ಬಿಡ್ತಾರೆ, ಎಲ್ಲ ಆಗಿಬಿಡ್ತು. ಬೈಕೂರ್ಲ ಯಾರು ಬೆತ್ತನಹಳ್ಳಿ ನಮ್ಮ ಬೀಗರು.
ಕೊಟ್ಟಬೇಕಲ್ಲ.
ಆಯಿತು, ಸ್ವಾಮಿ ಕೇಳಿದ್ನಿ, ಒಪ್ಕೊಂಡವ್ರೆ. ಅದಕ್ಕೆ ಇವತ್ತು ಫೋನ್ ಹಾಕಿ ಬೆಂಗಳೂರು ಹೋಗ್ತಾ ಇದ್ದೀನಿ ಅಂದರು. ಅದಕ್ಕೆ ನೀವೊಂದು ಸ್ವಾಮಿ ಹತ್ರ ಬಂದಿದ್ನಿ, ಅವರು ಹೈಕೋರ್ಟ್ಗೆ ಹಾಕ್ಬಿಡ್ತಾರ, ಬೈಕೂರ್ ಲಾಯರು ಅವರು ಇವರು ತಡೆ ಮಾಡ್ಯವ್ರೆ, ಟೈಮ್ ಆಗಿದೆ, ನೀನೇನೋ ಸ್ವಲ್ಪ ಸಹಾಯ ಮಾಡಿದ್ರೆ ಬುದ್ಧಿ.
ಬೆಳಗ್ಗೆ ಕಳಿಸ್ತೀನಿ, ಅದೇನು ನಿಮ್ಮ ತಾಲೂಕು ಅದು ಮಾತಾಡ್ತೀನಿ. ಹಾಂ, ಪ್ಲೀಸ್. ಆಯ್ತು, ಬೆಳಗ್ಗೆ ಮಾತ್ರ ತೊಗೊಂಡು.
ಆಯ್ತು ಸ್ವಾಮಿ.
ಇದರಲ್ಲಿ ಸೀಟನ್ನು ಬೇಕಂತ ಹಾಕ್ತಾರೆ.
ಹಾಂ,
ಅದಕ್ಕೆ ಅವ್ರದ್ದೆಲ್ಲ ಕ್ಲೋಸ್ ಆಗೈತಂತೆ. ಎಮ್ ಎಲ್ ಎ ಮಾತಾಡ್ತೀನಿ ಅಂತ ಕೊಡ್ತೀನಿ ಅಂತ ಕೊಡ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿ ಮೇಡಮ್ ಹೇಳಿದ್ರು.
ಇದು ಬರ್ದವ್ರಾ?
ಇಲ್ಲ ಸರ್.
ಹಾಂ, ಅವ್ರಿಗಿದ್ ಮಾರ್ಕ್ಸ್ ನೋಡ್ತಾರೆ, ಕಟ್ ಆಫ್ ನೋಡ್ತಾರೆ. ಅರವತ್ತು ಬಂತ, ಎಪ್ಪತ್ತು ಬಂತ, ಎಂಬತ್ತು ಬಂತ. ಅರವತ್ತು ಬಂದ್ರೆ ಮಾಲೂರ್ಗೆ ಹಾಕ್ತಾರೆ, ಎಪ್ಪತ್ತು ಬಂದ್ರೆ ಕುಡ್ಬಲಕ್ಕೆ ಹಾಕ್ತಾರೆ, ಎಂಬತ್ತಾಗ ಅಲ್ಲಿ ಇಟ್ಕೊಂತಾರೆ. ನಿಮಗೆ ಆ ಮಗು ಎಷ್ಟು ಮಾರ್ಕ್ಸ್ ಬಂದು ನಂಗೆ ಬೇಕಲ್ಲ. ಎಮ್ ಎಲ್ ಎ ಕೋಟ ಯಾವ್ದು ಇಲ್ಲ ಇಲ್ಲಿ. ಎಮ್ ಎಲ್ ಎ ಸುಮ್ಮನೆ ಬರ್ಬೇಡ್ರಿ, ನಾನು ಸುಮ್ಮನೆ ಸುಮ್ಮನೆ ಲೆಟರ್ ಕೊಡೋದು ಹಾಕೊಂಡು ಹೋಗೋದು ಇಲ್ಲ ನನಗೆ.
ಹ್ಞೂ
ಅದು ತಿಳ್ಕೊಂಡು ನಮ್ಮ ಫೋನ್ ಮಾಡಿ ನಾನು ಎಮ್ಮನ್ ಕರ್ಕೊಂಡು ಬೇಕಾದ್ರೆ ಮಾಡ್ಕೊಡ್ತೀನಿ.
ಅದೇ ಆಯಮ್ಮ ನಂಬರ್ ಬರ್ಕೊಟ್ರಂತೆ.
ಯಾವ ಇವಳು ಫೋನ್ ಮಾಡಿ ಏನು ಏನು ನನಗೆ ಅರ್ಥನೇ ಆಯ್ತು. ಓಕೆ.
ಮೈನಾರಿಟಿ ನೀವೇ ಮಾಡ್ಕೊಳ್ಳಿ, ಮೈನಾರಿಟಿ ನಾನು ಯಾವುದು ಹೇಳಲ್ಲ, ನೀವು ಮಾಡ್ಕೊಂತ ಗೊತ್ತಾಯ್ತು. ಅದು how to consider how to consider exam ಎಷ್ಟು ಮಾರ್ಕ್ಸ್ ಕಟ್ ಆಫ್ ಎಷ್ಟಿದೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಹಂಗೆ ನಾನು ಹೆಂಗೆ ಮಾಡಕ್ಕೆ ಸಾಧ್ಯ ಆಗುತ್ತೆ? ನನ್ನ ಮಿಸ್ಗೈಡ್ ಮಾಡ್ಕೊಳ್ಳಲ್ವಾ? ನಿಮ್ಗೆ ಎಷ್ಟು ಕಟ್ ಆಫ್ ಇದೆ, ಎಷ್ಟು ಅಡ್ಮಿಷನ್ಸ್ ಇದೆ, ಎಷ್ಟು ಆಗಿದೆ, ಎಷ್ಟು ಉಳಿದಿದ್ದಾವೆ, ನಂಗೆ ಸ್ವಲ್ಪ ಲಿಸ್ಟ್ ಬರ್ತವೆ ನೋಡಿ. ಈಗ ಒಬ್ರು ಬಂದಿದ್ದಾರೆ, ಯಾರು ಕುಮಾರ್ ಅಂತ ತಿಪ್ಪನಹಳ್ಳಿ ಅವರು. ನೀವ್ ಹೇಳಿದ್ರೆ ಆಗುತ್ತೆ ಅಂತ ಬಂದ್ರೆ, ಹೌದಾ ಹೇಳಿದ್ರೆ ಆಗುತ್ತಾ? ಕೊಡ್ಲಾ ಲೆಟರ್ ಕೊಡ್ಲಾ? ನಾನು ಲೆಟರ್ ಕೊಟ್ಮೇಲೆ ವಾಪಸ್ ಬರಬಾರ್ದು ನೋಡಿದ್ರಾ? ಮತ್ತೆ ನನಗೆಲ್ಲ ಡೀಟೇಲ್ಸ್ ಕೊಟ್ಟರೆ ಮತ್ತೆ ಮಾಡ್ಕೊಡೋಣ ಅವರು.
ಕೇಸು ಹಾಕಿರೋದು ಪಾವತಿ ಖಾತೆ ಅಂತ ಕುರ್ಚಿ ಧ್ವನಿ ಸರ್. ನಮ್ಮಪ್ಪ ಇದು ನಮ್ಮ ತಾತ ಅವರು ಗೌರವಿಸ್ತೀವಿ ಸರ್. ನಾನು ಮಾಡೋರು ನಮ್ಮ ಕಡೆಯಿಂದ ಬೇಡ ಬಂದು ನಾನು ಕೇಸ್ ವಿನ್ ಆದೆ. ಆರ್ ಆರ್ ಟಿ ಸಿ ನಾನು ಪಾರ್ಟಿ ಮಾಡ್ತಾ ಇದ್ದೆ. ಒಂದೇ ನಾನು
ನಾನು ಕೊಡಲ್ಲ.
ಆರ್ ಆರ್ ಟಿ ಶ್ರೀನಿವಾಸ್, ಆರ್ ಆರ್ ಟಿ Srinivas Malur. ನಂದೇನಾದರೂ ಫಾಲ್ಟ್ ಇದ್ದರೆ ನಾನು ಜೈಲಿಗೆ ಕಳಿಸ್ರಿ ಬೇಕಾದರೆ. ಎಲ್ಲ ಕರೆಕ್ಟಾಗಿದೆ, ಪಾರ್ಟಿಷನ್ ಕಾಪಿ ಎಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಇದೆ.
ನಾವು ಕೂತ್ಕೊಂಡು ಇದನ್ನ ಅಟ್ಯಾಚ್ ಮಾಡೋಣ, ಇದನ್ನ ಅಟ್ಯಾಚ್ ಮಾಡೋಣ.
ಹಾಂ.
ಕೂತ್ಕೊಂಡು ವೈಟ್ ಲೆಟ್ರಲ್ಲೇ ನಿಮಗೆ ಲೆಟರ್ ಹಾಕಿ ಒಂದು ಪಿನ್ ಹಾಕೊಡ್ತೀನಿ, ಹೋಗ್ರಿ ನೀವು.
ಅದು ಶುಭ ನನ್ನ ಮಗಳದು ನೆಕ್ಸ್ಟ್ ಇಯರ್ ತೊಗೊಂಡೋದೆ ಲೆಟ್ರೇಡು, ಅದು ಆಗಲಿಲ್ಲ.
ಹಾಂ,
ಈಗ ಲೆಟ್ರೇಡ್ ತೊಗೊಂಡೋಕ್ಕೆ ನನಗೆ
ಏನು ಮಾಡ್ಬೇಕು?
ಇಲ್ಲಿ ಮುಳಬಾಗಿಲು
ಮುಳಬಾಗಿಲಿಗೆ ಟಿ ಟಿ
ಏನು ಮಾಡ್ಬೇಕು?
ಖಾಲಿ ಇದೆ ಸರ್.
ಓ, ಲಾಸ್ಟ್ ಎಮ್ ಆರ್ ಮುಳಿ ತೊಗೊಂಡೋಗಿದ್ರು ತಾನೆ?
ಹ್ಞೂ ಹ್ಞೂ ಸರ್.
ಹಾಂ, ಏನು ಮಾಡ್ಬೇಕೀಗ? ಇಲ್ಲಿ ಖಾಲಿ ಇದೆಯಾ ಈಗ?
ಇದೆ ಸರ್, ಮೂರು ವೇಕೆನ್ಸಿ ಖಾಲಿ ಇದೆ.
ಹಾಂ, ಕಾಲೇಜ್. ಅದಕ್ಕೆ ಸಿ ಎಂ ಮಿನಿಸ್ಟರ್.
ನಾನು ಮನೆಗೆ ಬರ್ರಿ, ಮಾಡ್ಕೊಡ್ತೀನಿ.